ಎಲ್ರಿಗೂ ನಮಸ್ಕಾರ. First of all, director sir, producer producer sir ಜೊತೆಗೆ ಮಮ್ಮ, thank you so much. Daddy, thank you so much. ಯಾಕಂದರೆ ಇದು ನನ್ನ ಫಸ್ಟ್ ಮೂವಿ. ಅವ್ರು ಸಪೋರ್ಟ್ ಮಾಡದೇ ಇದ್ದರೆ ನಾನು ಈ ಸ್ಟೇಜಲ್ಲಿ ಇಷ್ಟು ದೊಡ್ಡ ಬಿಗ್ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ. Thank you ಮಮ್ಮ. ಸೊ ಡೈರೆಕ್ಟರ್ ಸರ್, ಒಂದು ಈ ಟ್ರೇಲರ್ ನೋಡಿದ್ದು ಒಂದು ಒಂದು ಸೀನಲ್ಲೂ ನಮ್ದು ಒಂದು ಒಂದು ಮೆಮೊರೀಸ್ ಇದೆ. ಸರ್ ಹತ್ರ ಬೈಸ್ಕೊಂಡಿದ್ದ ಅದು ಲೈಕ್ ಡೈಲಾಗ್ಸ್ ಕರೆಕ್ಟಾಗಿ ಡೆಲಿವರಿ <laughs> ಮಾಡ್ತಾಯಿದ್ದು. ಸೊ ಎಲ್ಲ ಸ್ವಲ್ಪ ನಾವು ಲೇಟಾಗಿ ಡೈಲಾಗ್ಸ್ ಎಲ್ಲ ತೊಗೊತಿದ್ವಿ. ಸೊ ಡೈರೆಕ್ಟರ್ ಸರ್ ಹಾಗೆ ಸೊ ತುಂಬ ಸಪೋರ್ಟ್ ಮಾಡಿದ್ದಾರೆ, ಹಿಂಗಲ್ಲಮ್ಮ, ಹಂಗೆ ಹಿಂಗೆ ಹೇಳಿ, ಹಂಗೆ ಹೇಳಿ ಅಂತ. ಆ್ಯಂಡ್ ಫ thank you so much for Chandu and Pranathi, Shri ma'am. So ma'am, <laughs> so thank you so much. ನನ್ನ ಇಷ್ಟು ಲೈಕ್ ನಾವು ನಾವೆಲ್ಲ ಇವಾಗ ಫ್ಯಾಮ್ಲಿ ಥರ, ಫ್ರೆಂಡ್ಸ್ ಎಲ್ಲ ಫ್ಯಾಮ್ಲಿ ಥರ. ಆ್ಯಂಡ್ ಶ್ರೀ ಸರ್ ಫಸ್ಟು ಲೈಕ್ ಅವ್ರನ್ನ ನೋಡಿದ ತಕ್ಷಣ ಓಕೆ, ಅವ್ರ ಎಕ್ಸ್ಪೀರಿಯನ್ಸ್ದು, ತುಂಬ ಸ್ಟ್ರಿಕ್ಟು, ಓಕೆ, ಆ್ಯಟಿಟ್ಯೂಡ್ ಇರುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಇವಾಗ ಹೋಗ್ತಾ ಹೋಗ್ತಾ ಶ್ರೀ ಬ್ರೋ ಆಗಿಬಿಟ್ಟಿದ್ದಾರೆ. ಸೊ ಅಷ್ಟು like simplicity, humble, so friendly. Thank you bro. So ನಮ್ಮ ಮೂವಿನ ಫೆಬ್ ನೈನ್ತ್ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಸೊ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನಮಗೆ. Thank you so much. ಎಲ್ರಿಗೂ ನಮಸ್ಕಾರ. First of all, director sir, producer producer sir ಜೊತೆಗೆ ಮಮ್ಮ, thank you so much. Daddy, thank you so much. ಯಾಕಂದರೆ ಇದು ನನ್ನ ಫಸ್ಟ್ ಮೂವಿ. ಅವ್ರು ಸಪೋರ್ಟ್ ಮಾಡದೇ ಇದ್ದರೆ ನಾನು ಈ ಸ್ಟೇಜಲ್ಲಿ ಇಷ್ಟು ದೊಡ್ಡ ಬಿಗ್ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋಕೆ ಸಾಧ್ಯನೇ ಇರ್ತಿರ್ಲಿಲ್ಲ. Thank you ಮಮ್ಮ. ಸೊ ಡೈರೆಕ್ಟರ್ ಸರ್, ಒಂದು ಈ ಟ್ರೇಲರ್ ನೋಡಿದ್ದು ಒಂದು ಒಂದು ಸೀನಲ್ಲೂ ನಮ್ದು ಒಂದು ಒಂದು ಮೆಮೊರೀಸ್ ಇದೆ. ಸರ್ ಹತ್ರ ಬೈಸ್ಕೊಂಡಿದ್ದ ಅದು ಲೈಕ್ ಡೈಲಾಗ್ಸ್ ಕರೆಕ್ಟಾಗಿ ಡೆಲಿವರಿ <laughs> ಮಾಡ್ತಾಯಿದ್ದು. ಸೊ ಎಲ್ಲ ಸ್ವಲ್ಪ ನಾವು ಲೇಟಾಗಿ ಡೈಲಾಗ್ಸ್ ಎಲ್ಲ ತೊಗೊತಿದ್ವಿ. ಸೊ ಡೈರೆಕ್ಟರ್ ಸರ್ ಹಾಗೆ ಸೊ ತುಂಬ ಸಪೋರ್ಟ್ ಮಾಡಿದ್ದಾರೆ, ಹಿಂಗಲ್ಲಮ್ಮ, ಹಂಗೆ ಹಿಂಗೆ ಹೇಳಿ, ಹಂಗೆ ಹೇಳಿ ಅಂತ. ಆ್ಯಂಡ್ ಫ thank you so much for Chandu and Pranathi, Shri ma'am. So ma'am, <laughs> so thank you so much. ನನ್ನ ಇಷ್ಟು ಲೈಕ್ ನಾವು ನಾವೆಲ್ಲ ಇವಾಗ ಫ್ಯಾಮ್ಲಿ ಥರ, ಫ್ರೆಂಡ್ಸ್ ಎಲ್ಲ ಫ್ಯಾಮ್ಲಿ ಥರ. ಆ್ಯಂಡ್ ಶ್ರೀ ಸರ್ ಫಸ್ಟು ಲೈಕ್ ಅವ್ರನ್ನ ನೋಡಿದ ತಕ್ಷಣ ಓಕೆ, ಅವ್ರ ಎಕ್ಸ್ಪೀರಿಯನ್ಸ್ದು, ತುಂಬ ಸ್ಟ್ರಿಕ್ಟು, ಓಕೆ, ಆ್ಯಟಿಟ್ಯೂಡ್ ಇರುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಇವಾಗ ಹೋಗ್ತಾ ಹೋಗ್ತಾ ಶ್ರೀ ಬ್ರೋ ಆಗಿಬಿಟ್ಟಿದ್ದಾರೆ. ಸೊ ಅಷ್ಟು like simplicity, humble, so friendly. Thank you bro. So ನಮ್ಮ ಮೂವಿನ ಫೆಬ್ ನೈನ್ತ್ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಸೊ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನಮಗೆ. Thank you so much.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.